ಬೇಡ, ಹಿಡ್ದು ಮಳದ ಮೀಸಿ ಬಿಟ್ಕೊಂಡ್ ಹೀರೋ ಆಗಕ್ ಬರಬೇಡ.
ದುಡ್ಡು ಮಾಡೋದು ದುಡ್ಡು ಮಾಡೋದು ಆರಾಮ್ ಮಾಡೋದು.
ಸ್ವಲ್ಪ ಮರ್ಯಾದೆ ತಿಳ್ಕೊಂಡ್ ಮಾತಾಡೋಕ್ ಕಲಿ ನೀನ.
ಯಾಕಂದ್ರ ಸಮಾಜ ಒಳ್ಳೆ ಅದ್ರೊಳಗ ವಿಡಿಯೋ ಒಳಗ್ ಗೊತ್ತೈತಿ ನಮ್ಗೆ ಯಾವ ತರ ಐತ.
ಏನಪ್ಪಾ ಅವನ ಸಂಜು ಬಸಯ್ಯನ ಹೇಳಿದ, ನೀನ್ ಕಾಮೆಂಟ್ ಮಾಡ್ಯಾನ್ರಿ.
ನಾನು ಇಂಥದ್ ವಾಪಸ್ ಬರುತ್ತಾ?
ಸಂಜು ಬಸಯ್ಯ ಏನ್ ಕಾಮೆಂಟ್ ಮಾಡ್ಯಾನ ನೋಡೋದು, ಹಳೆ ವಿಡಿಯೋ ತಮ್ಮ ನೋಡಿ ಮಾತಾಡು ಅಂತ ಹೇಳಿದಾರೆ, ಕಾಮೆಂಟ್ ಮಾಡ್ಯಾನ ನೋಡ್ರಿ ಇಲ್ಲಿ. ನೋಡ್ರಿ, ಸಂಜು ಬಸಯ್ಯ ಕಾಮೆಂಟ್ ಮಾಡಿದಾನ
ಸಂಜು ಬಸಾಯಿ ಅವರು ಸ್ವತಃ ಅವರು ವೇದಿಕೆ ಮೇಲೆ ಒಂದು ರಸಮಂಜರಿ ಕಾರ್ಯಕ್ರಮದ ವೇದಿಕೆ ಮೇಲೆ
ನೋಡ್ರಿ. ಸಂಜು ಬಸಯ್ಯ ಕಾಮೆಂಟ್ ಮಾಡಿದ್ದಾರೆ, ತೋರಿಸ್ತೀನಿ ಏನಂತ.
ಬಟ್ಟೆನೂ ಹಾಕೋಬೇಡ್ರಿ, ಹೇಳಿದ್ರು.
ಬ್ರದರ್, ಒಂದು ಮಾತು, ನೀವು ನಾಟಕ ನೋಡಿದ್ರೆ ಮಾತಾಡಿ, ಅಂದ್ರೆ ಈ ಅಲ್ಲಿ ನೋಡಿದ್ದ ಇಲ್ಲ ಅಂದ್ರೆ ನೋಡಿದ ಅಭಿಮಾನಿಗಳಿಗೆ ಕೇಳಿ ಹೇಳುತ್ತಾರೆ. ಸುಮ್ ಸುಮ್ಮನೆ ಹಳೆ ವಿಡಿಯೋ ಹಾಕಿ ಹೆಸರು ಹಾಳು ಮಾಡಬೇಡಿ ಅಂತ ಹಾಕಿದ್ದಾನೆ. ಸೂಪರ್, ಇದು ಹಳೆ ವಿಡಿಯೋ ನಾನು ಹಾಕಿದ್ದೇನೆ ನೋಡ್ರಿ, ನಾನು ಕಾಮೆಂಟ್ ಹಾಕೇನಿ. ಕುಡುಕ್ಲಿ ನಾಗರಾಜ್, ಇದು ಹಳೆ ವಿಡಿಯೋ, ಮದುವೆಗೆ ಮೊದಲಿನ ಡಾನ್ಸ್, ಮದುವೆಗಿಂತ ಮೊದಲು ಆ ಹುಡುಗಿ ಡಾನ್ಸರ್ ಇದ್ಲು, ಮಾಡ್ತಿದ್ಲು. ಅದನ್ನ ಈಗ ಇವನ್ ತಗೊಂಡು ಕಲೆಕ್ಷನ್ ಚಲೋ ಮಾಡಿದರೆ ನೀವ್ ಯಾರು ಕೆಡಿಸಬಾರ್ದು ಅವ್ರನ್ನ, ದೇವ್ರು ಕೆಡಿಸ್ಬೇಕು. ಕಲಾವಿದರು ಅಂದ್ರೆ ಎಲ್ಲರೂ ಒಂದೇ, ಅವ್ರವ್ರಿಗೆ ಎಷ್ಟೈತೆ ಅಷ್ಟ ಹಾಕ್ತಾರೆ.
ಕೇಳೋದೊಂದ ಕೇಳೋದೊಂದ ಮಾಡೋದೊಂದ ಈ ತರ ಮಾಡ್ತೀವಿ ಸಂಜು ಬಸಾಯ. ನಿಮ್ಮ ಮಿಸದ ಡ್ಯಾನ್ಸ್ ನೋಡ್ರಿ ಯಾವ ತರ ಐತಿ ಬಂಧುಗಳೇ, ಅವ್ರ ಮಿಸದ ಡ್ಯಾನ್ಸ್ ಯಾವ ತರ ಐತಿ ನೋಡ್ರಿ.
ನೋಡಪ್ಪ, ಅದು ನಾಟಕದಾಗ ಅದು ಈ ಸ್ಟೇಜು ಬನಶಂಕರಿಗೆ ಸ್ಟೇಜ್ ಅಲ್ಲ ಅಲ್ಲ, ಅಮೆಚೂರ್ ನಾಟಕದ್ದದು, ಹಳೇದದು, ಮದುವೆಗಿಂತ ಮೊದ್ಲಿದ್ದದು.
ನೋಡ್ರಿ ಬಂಧುಗಳೇ, ವಿಡಿಯೋ ಯಾವ ತರ ಐತಿ.
ಪಲ್ವಿ ಬಸಯ್ಯ ಬಗ್ಗೆ ಒಬ್ಬನ ಯಾರೋ ವಿಡಿಯೋ ಮಾಡಿದ್ದಾನೆ. ಏನಂತ, ಬಾದಾಮಿ ಜಾತ್ರೆಯಲ್ಲಿ ಏನು ಮೊನ್ನೆ ಹೋಗಿದಾರಲ್ಲ, ಬಾದಾಮಿ ಜಾತ್ರೆಯಲ್ಲಿ ಅಶ್ಲೀಲ ಬಟ್ಟೆ ಹಾಕೊಂಡು ಅಶ್ಲೀಲ ಡ್ಯಾನ್ಸ್ ಮಾಡಿದ್ದಾರೆ ಪಲ್ಲವಿ ಅಂತ ಅಲಿಗೇಷನ್ ಮಾಡಿದ್ದಾನೆ ಸಂಜು. ಅವರಕ್ಕ ದಿವ್ಯಾ ನನಗೆ ಅಂಕಲ್ ಅಂತದೆ, ಅವರಮ್ಮ ನನಗೆ ಪರಿಚಯ, ಜ್ಯೋತಿ ಬಳ್ಳಾರಿ ಅಮ್ಮ ಪರಿಚಯ ಅದಾರೆ. ಸಿರುಗುಪ್ಪದಲ್ಲಿ ಹೋದಾಗ ನಾನು ಅವಳ ಜೊತೆಗೆ ಆ ಯಾವ ಯಾಮಿನಿ ಹಾಡಿಗೆ ಡಾನ್ಸ್ ಮಾಡಿದ್ದೇನೆ. ಮತ್ತೆ ಇಲ್ಲಿ ನಾವು ಇದಕ್ಕೆ ಕರೆಸಿದ್ವಿ, ಆ ಅದಕ್ಕೆ ಸರಿಯಾಗಿ ಕಾಸ್ಟ್ಯೂಮ್ ಹಾಕ್ಬೇಕಾಗ್ತದೆ. ಏನ್ ಕೊಡ ಏನ್ ಕೊಡ ನಾವು ಅಂತೇಳಿ ಒಂದು ಡಾನ್ಸ್ ಮಾಡ್ಸಕ್ ಕರೆಸಿದ್ವಿ. ಎಲ್ಲಿಂದ? ಆ ಅವರು ಬಿಜಾಪುರದಿಂದ ಕರೆಸಿದ್ವಿ. ನೀತು ಮೇಂದ್ರಿಗೆ ಅಂತ ಬಂದಿದ್ವಿ, ಬಂದಿದ್ರು. ಅವ್ರ ನನ್ನ ಜೊತೆ ಗೌಡ ಗೌಡತಿ ಪಾತ್ರ ಮಾಡಕ್ಕೆ. ಆ ಈ ಹುಡುಗಿ ನನಗೆ ತಂಗಿ ಪಾತ್ರನೂ ಮಾಡಿತ್ತು, ಯಾರು? ಪಲ್ಲವಿ. ಸೊ ಅದು ದಿವ್ಯಾ ಬಳ್ಳಾರಿ ಅವ್ರ ತಂಗಿ. ಸೊ ಈಗ ಇವ್ರ ಹೆಸರು ಹಾಳು ಮಾಡ್ಬೇಕು ಅಂತೇಳಿ ಹಳೆ ವಿಡಿಯೋ. ಮೊದಲು ಪಾಪ ಅವ್ರ ನಾಟಕಕ್ಕೆ ಹೋದಾಗ ಡ್ಯಾನ್ಸ್ ಅಂತದ, ಡ್ಯಾನ್ಸರ್ ಅವಳು. ಕೆಲವೊಂದು ನಾಟಕಕ್ಕೆ ಡಾನ್ಸ್ ಅಂತ ಕರಿತದ, ಡಾನ್ಸರ್ ಅಂತ ಕರೆದಾಗ ಕೆಲವೊಂದು ಕಾಸ್ಟ್ಯೂಮ್ಸ್ ಈ ಡಿಸ್ಕೋ ಮಾದರಿ ಇದ್ದವು ಅಂತವಕ್ಕೆಲ್ಲ ಇವನ್ ಹಾಕ್ಬೇಕಾಗ್ತೈತಿ ಮೊದಲು, ಮದುವೆಗಿಂತ ಮುಂಚೆ. ಮದುವೆ ಆದ ನಂತರ ಡ್ರೆಸ್ ಈ ತರ ಹಾಕಿಲ್ಲ ಅವ ಪಾಪ. ವಿವಾಹ ಆದ ನಂತರ ಗೌರವದಿಂದ ಇದ್ದಾರೆ ಕಲಾವಿದರು. ಕಲಾವಿದರಿಗೆ ಈ ತರ ಮಾಡಬೇಡ್ರಿ. ಸಂಜು ಬಸಯ್ಯ ನನ್ನ ಅಳಿಯ, ಅವರು ಜಂಗಮರು ಗುರುಗಳು ನಮಗೆ.
ನಾವು ನೇಕಾರರು, ನಮಗೆ ಒಂದು ಇದ್ರ ಮೇಲೆ ಮಾಮ ಮಾಮ ಅಂತದ ಹುಡುಗ ಮಾವ ಅಂತಾನೆ, ನಮ್ಮ ಅಳಿಯನೇ ಅದು, ನಮ್ಮ ತಂಗಿನೇ ಅದು ಹುಡುಗಿ, ತಂಗಿಯೋ ಅಥವಾ ಮಗಳು ಅಂತ ತಿಳ್ಕೊಳ್ಳೋಣ. ಪಾಪ ಅವರು ದುಡಿಮೆ ಮಾಡ್ತಾರೆ, ಹಂಗೆಲ್ಲ ಮಾಡ್ಬೇಡ್ರಿ. ಒಳ್ಳೆ ಪಾಪ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ. ಮೊನ್ನೆ ಒಬ್ಬನ ಯಾರದನ ಹೆಂಡತಿಯಲ್ಲಿ ಕರ್ಕೊಂಬರ್ಬೇಡ, ಜಾತ್ರೆ ಸರಿ ಇಲ್ಲ ಅಂತ. ಅವ್ರ ಗಂಡ ಹೆಂಡತಿ ಹೆಂಗದಾರ ಅಂದ್ರ ಹಿಂಗ ಹಿಂಗದಾರ ಜೋಡಿ. ನನಗ್ ಗೊತ್ತದು, ನನಗ್ ಗೊತ್ತು. ಪಲ್ಲವಿ ಆ ಹುಡುಗನ ಮೇಲೆ ಜೀವನ ಇಟ್ಕೊಂಡಾಳ. ನಿಮ್ಮ ತಲೆಗೆ ಏನಾರ ಇದ್ರ ತಿಳ್ಕೊಂಬಿಡ್ರಿ. ಅವ ಆ ಹುಡುಗಿ ಹೈಟ್ ಇದೆ, ಈ ಹುಡುಗ ಹೈಟ್ ಕಡಿಮೆ ಅದಾನೆ, ಅವರೆಲ್ಲ ನಡುನೀರ ಬಿಟ್ಟು ಹೋಕಾರ ಅಂತ ನಿಮ್ಮ ತಲೆಗಿದ್ರೆ ಯಾರಾದ್ರೂ ಈಗಿನ ದುನಿಯಾದಾಗ ಅಪ್ಲಿಕೇಶನ್ ಹಾಕ್ತಾರೆ, ಅಪ್ಲಿಕೇಶನ್ ಹಾಕ್ತಾರ್ರಿ. ಸ್ವಲ್ಪ ಗಂಡ ವೀಕ್ ಇದ್ರೆ, ತೆಳ್ಳಗಿದ್ರೆ, ಕುಳ್ಳಗಿದ್ರೆ, ಆರೋಗ್ಯ ಸರಿ ಇಲ್ಲದ್ರೆ ಹಾಕ್ತಾರೆ. ಹಿಂಗೆ ಇಲ್ಲಿ ಒಂದು ಹಿರಿಕೆರೆ ತಾಲೂಕ್ನಾಗ, ಶಿಕಾರಿಪುರ ತಾಲೂಕ್ನಾಗ ಆ ಗಂಡಗ ಒಂದ್ ಸ್ವಲ್ಪ ಏನೋ ಕಾಯಿಲೆ ಇದ್ದು ಬಹಳ ವೀಕ್ ಇದ್ದ, ಮಕ್ಕಳಾಗಿದ್ದಿಲ್ಲ. ಇವನೊಬ್ಬನ ಕಣ್ಣಿಟ್ಟು ಹೋಗಿ ರಾತ್ರಿ ಎಮ್ಮೆ ಹಿಂಡಬೇಕಾರ ಹೋಗಿದಾನ. ಹೋಗಿ ಕಬ್ಬಣ ರಾಡ್ನೆ ಹಾಕ್ಯಂದ್ ಹೊಡೆದಾಳ. ಆ ಹೊಡೆದಾಳ ಹೊಡೆದಾಳ ಅಂದ್ರೆ ಕಾಲ್ ಎರಡು ಮುರ್ಕೊಂಡ್. ವೃತ್ತಿಪರ ಇದ್ದ ವೃತ್ತಿಪರ ಮಾಡ್ಕೊಂತಾರೆ. ಅಲ್ಲಿ ಬೇರೆ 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 ಸ್ಟೇಜ್ನವ್ರು ಬಂದಿದ್ದಾರೆ, ಅವ್ರವ್ರಿಗೆ ಎಷ್ಟೆಷ್ಟು ಆಗ್ತದ ಅಷ್ಟಷ್ಟು ಮಾಡ್ಕೊಂತಾರೆ, ಹೋಗ್ತಾರೆ. ಹೆಸರು ಕೆಡ್ಸಕ್ ಈ ತರ ಮಾಡ್ಬೇಡಪ್ಪ, ಇಷ್ಟು ದಪ್ಪ ಮೀಸಿ ಬಿಟ್ಕೊಂಡು ತಮ್ಮ ಏನೇನಾರ ವಿಡಿಯೋ ಮಾಡಬೇಡ, ಕಲಾವಿದ್ರ ಬಗ್ಗೆ ಹಂಗ್ ಮಾಡಕ್ ಹೋಗ್ಬೇಡ. ಅವರು ಚೆನ್ನಾಗದಾರ ಗಂಡ ಹೆಂಡತಿ, ಅವ್ರೇನ ಹಿಂಗ್ ಮಾಡ್ತಾರ ಅದ್ ಮಾಡ್ತಾರ ಅಂದ್ರೆ ಹಳೆ ವಿಡಿಯೋ ಹಾಕಿ ಹಿಂದ ಅವಾಗ ಬಿಜೆಪಿ ಇದ್ದಾಗ ಆ ಅವ್ರನ್ ಬೈದಿರ್ತಾನ, ಆ ವಿಡಿಯೋ ಹಾಕಿದ್ರೀಗ ಬಿಜೆಪಿ ಯಾಕಂಗ್ ಮಾಡ್ತೀರೋಪ? ನಾವು ನೋಡ್ರಿ ಸಂಜು ಬಸಯ್ಯ ಪಲ್ಲವಿ ಅವ್ರ ಪರನೆ. ಕಲಾವಿದರಿಗೆ ಸ್ಕೋಪ್ ಕೊಡ್ಬೇಕು. ಆ ಹುಡುಗ ದುಡಿತಾ ಇದಾನೆ, ಮೈ ಮುರಿದು ಕಷ್ಟಪಟ್ಟು ಕಾರ್ ತಗೊಂಡು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲೆಲ್ಲಿ ಹೋಗಿ ಪಾಪ ಅವ್ರು ಕೊಟ್ಟಷ್ಟು ಇಷ್ಟಗಂದು ಪ್ರೀತಿ ಗಳಿಸ್ಕೊಂಡಾನ ಹುಡುಗ. ಅವ್ನ್ ಇಷ್ಟುದ್ದ ಅದಾನ, ಎಷ್ಟ್ ಹೆಸರು ಮಾಡಿದಾನ, ನಿನ್ ಕೈಲಾಕತ್ತನೋ ಮೀಸಿ ಆಗೋದಿಲ್ಲ. ಪವಿತ್ರವಾದ ಪ್ರೇಮ ಅವ್ರದ್ದು. ಪಲ್ಲವಿ ಅದಳಲ್ಲ, ಆ ಹುಡುಗಿ ಪವಿತ್ರವಾದಂತ ಪ್ರೇಮ ಮಾಡಿದ್ದಾರೆ, ಮದುವೆಗಿದ್ದಾರೆ, ಬಾಳ್ತಾರೆ, ಮಕ್ಕಳನ್ನು ಮಾಡ್ಕೊಂತಾರೆ. ಸೈ ಅನ್ನಂಗ್ ಕರ್ನಾಟಕದ ಕೊಳ್ಳ ಅಂತ ಜೈ ಅನ್ಸ್ಕೊಂತ ನನ್ನ ಅಳಿಯ ಅವನು. ಯಾರ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರ ಇಟ್ಕೊಂಡ್ ಮಾತಾಡ್ರಿ. ಮಿಸ್ಟರ್ Nagaraj Kudupli ಅವ್ರ ಫೇವರ್ ಅದನಿ. ಜೈ ಹಿಂದ್.
How to get to interview?